ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಆತ್ಮೀಯ ಗಣನಾಯಕ. ಸೊ ನಾನು ಇವತ್ತಿದ್ದೇನೆ ಕಾರ್ಕಳದಲ್ಲಿ. ತುಂಬ ಖುಷಿ ಆಗ್ತಾ ಉಂಟು ನಾನು ನನ್ನ ಅಣ್ಣನ ಮನೇಲಿ ಇದ್ದೇನೆ ಅಂತ ಹೇಳ್ಕೊಂಡು. ಸೊ ನಾನಿವಾಗ ಫಸ್ಟ್ ಈಗ ಊಟಕ್ಕೆ ಹೋಗುದು, ಬಂದ ಕೂಡಲೇ ಈಗ ಊಟಕ್ಕೆ ಹೋಗುದು. ಸೊ ನಾನೀಗ ಊಟ ಮಾಡಲಿಕ್ಕೆ ಬಂದೇನೆ. ಅಮ್ಮ ಎಂತ ಸ್ಪೆಷಲ್ ಮಾಡಿದ್ದಾರೆ ಫಸ್ಟ್ ನೋಡು ಆಯಿತಾ. ನೋಡಿ ಬೆಂಡೆಕಾಯಿ ಪಲ್ಯ. ನಾನೀಗ ಊಟಕ್ಕೆ ಇದು ಬಟ್ಲಿಗೆ ಊಟ ಹಾಕಿದ್ದೇನೆ. ಊಟ, ಸಾರು, ಟೊಮೆಟೊ ಸಾರು, ಬೆಂಡೆಕಾಯಿ ಪಲ್ಯ ನನ್ನ ಫೇವ್ರೇಟ್ ಇದು ನೋಡಿ. ಮೆಣಸು ಉಪ್ಪಲ್ಲಿ ಹಾಕಿಟ್ಟಿದ್ದೆಲ್ಲ ಅಮ್ಮ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ, ಎಷ್ಟು ಚಂದ ಮಾಡಿ. ಈಗ ಬಟ್ಲಲ್ಲಿ ಫುಲ್ ಊಟ ಎಲ್ಲ ತಗೊಂಡಾಯ್ತು. ಅಮ್ಮನ ಕೈ ರುಚಿಯಿಂದ ಅಷ್ಟು ಚಂದ. ಈಗ ಊಟ ಮಾಡುವ. ಸೂಪರ್.
खाईल.
ಎಂತ ಇಷ್ಟ ಅಂತ ಇಷ್ಟ
ಜಪಾನಿಂದ ಸುರಕ್ಷಾ ಅಕ್ಕ ಮಾತಾಡ್ತಿದ್ದಾರೆ.
हा होई.
हा त्याच सांगितलेलं
अनेक नवे व्हिडिओ कटले सही माले ब्लॉग पुरा करले येन्ने, बट माझ्या हॅस मी एडिट पुरा करून करून ते मजा येत माले.
वा.
ಸೊ ಮಧ್ಯಾಹ್ನ ಎಲ್ಲ ಊಟ ಮಾಡಿ ಒಂದು ಚಂದ ಮಲಗಿದ್ದಾರೆ, ರೆಸ್ಟೆಲ್ಲ ತಗೊಂಡೆ. ಇವಾಗ ಅನು ಅಕ್ಕ, ಅನು ಅಕ್ಕನ ಮಕ್ಕಳು, ಅನಿತಕ್ಕನ ಮಕ್ಕಳೆಲ್ಲ ಬಂದಿದ್ದಾರೆ. ಅಮ್ಮ ಎಲ್ಲ ಅಲ್ಲಿ ಕುತ್ಕೊಂಡಿದ್ದಾರೆ. ಸೊ ಮುನ್ನ ಮುನ್ನಿ ಓಡ್ತಾ ಇದ್ದಾರೆ ನಾನು ವೀಡಿಯೋಸ್ ಮಾಡ್ತೇನೆ ಅಂತ. ಮತ್ತು ಎಂತ ಗೊತ್ತುಂಟ, ಅಲ್ಲಿ ಅಮ್ಮ ಚಂದ ಹೂವಿನ ತೋಟ, ತರಕಾರಿ ಎಲ್ಲ ಮಾಡಿದ್ದಾರೆ. ಸೊ ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೇನೆ, ಬನ್ನಿ ಆಯಿತಾ. ಸೊ ಇಲ್ಲಿ ನಾಳೆ ಅಣ್ಣನ ಮಗುವಿಗೆ ನಾಮಕರಣ ಫಂಕ್ಷನ್ ಉಂಟು. ಹಾಗೆ ಇಲ್ಲಿ ನೋಡಿ ಅಮ್ಮ ಎಷ್ಟು ನಾ ಹೇಳಿದಲ್ಲ, ತೋಟ ಎಲ್ಲ ಚಂದ ಮಾಡಿದ್ದಾರೆ ಅಂತ. ಹಾಗೆಯೇ ಅದು ಅನು ಅಕ್ಕನ ಅತ್ತೆ, ಹಸ್ಬೆಂಡಿನ ಅಮ್ಮ. ಸೊ ಅವ್ರ ಹತ್ರ ಮಾತಾಡೋರಿಗೆ ನನ್ನ ಪರಿಚಯ ಉಂಟು ಗೊತ್ತಿಲ್ಲ. ಬಾಯ್. ದೂರ ದೂರ ನೀವು?
ದೂರನೂ ಇಲ್ಲ.
ದೂರನೂ ಇಲ್ಲ.
ಹ್ಮ್ ಹ್ಮ್.
ಹ್ಞೂ ದೂರ ದೂರ ಹೋಗುದು ನೀವು ಆ ಕಡೆ. ಅವ್ರು ಆ ಕಡೆ ಹೋಗ್ತಾರೆ, ನಾವಿಲ್ಲಿ. ಇದು ಅಶ್ವತ್ಥ ಅಣ್ಣ, ಇದು ಅನು ಅಕ್ಕ. ಹಾಯ್ ಹೇಗಿರ? ನಾಳೆ ಎಲ್ಲ ಫಂಕ್ಷನ್ಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. Happy birthday to you, happy birthday to you, happy birthday to you.
ಎಸ್, ನಾಳೆ ಪ್ರೋಗ್ರಾಮಿಗೆಲ್ಲ ಪ್ರಿಪೇರ್ ಆಗ್ತಾ ಉಂಟು. ಈಗ ಒಂದು ಒಂಬತ್ತು ಗಂಟೆಗೆ ಚಿ- ಚಿಮ್ಮಿ ಬಂದಿದ್ದಾಳೆ ಕೃತಿ ಅಂತ ಹೇಳಿಕೊಂಡು. ಸೊ ಇನ್ನು ನಾಳೆ ಬೆಳಿಗ್ಗೆ ವ್ಲಾಗಲ್ಲಿ ನಾನು ಸಿಗ್ತೇನೆ, ಆಯ್ತಾ? ಇವಾಗ ಊಟ ಎಲ್ಲ ಮಾಡಿ ಬಂದು ಆಯಿತು. ಎಲ್ಲರೂ ಮಲ್ಕೊಳ್ತಿದ್ದಾರೆ, ನಾನು ಕೂಡ ಮೇಲೆ ಮಲ್ಕೊಳ್ಳೋದು ಈಗ, ಆಯಿತಾ? ಸೊ ನಾಳೆ ಬೆಳಿಗ್ಗೆ ಸಿಗುವ, ಓಕೆನಾ? Good morning. Hi Chimmi. Hi. So ನಾವಿವಾಗ ತಿಂಗಳ ತಿಂದು ಬಂದಾಯಿತು. ಇಡ್ಲಿ ಮತ್ತು ಸಾಂಬಾರು ಶೀರ್ ಹೇಗಿತ್ತು? ಒಳ್ಳೇದಿತ್ತು, ಒಳ್ಳೇದಿತ್ತಲ್ಲ. ಸೊ ಇನ್ನು ಚಿಮ್ಮಿಗೆ ರೆಡಿ ಮಾಡಿ ಮತ್ತೆ ಅಲ್ಲಿದ್ದಾರೆ. ಇಲ್ಲಿ ನೋಡಿ, ಬಬಳು ಬಬಳು ಇದ್ದಾನೆ, ಅದು ಇದ್ದಾನೆ ನನ್ನ ಮಗ ಅದು. ಹಾಯ್.
ಹಾಯ್.
ನಿನ್ನ ತಮ್ಮನನ್ನು ಕರ್ಕೊಂಡು ಹೋಗ್ತೇನೆ ಇವತ್ತು ನಾನು.
ಬೇಡ.
ಯಾಕೆ? ನಾನು ಕರ್ಕೊಂಡು ಹೋಗುದು ಇವತ್ತು.
ಇಲ್ಲ.
ಸೊ ಇವಾಗ ಇವರನ್ನ ರೆಡಿ ಮಾಡುವ, ರೆಡಿ ಮಾಡಿ ಮತ್ತೆ ನಾವು ಸಿಗ್ತೇವೆ.
ಅರ್ಥಂ ವಂಶಾರಿಷ್ಟ ಬಾಲಾರಿಷ್ಟ ದೋಷ ನಿವಾರಣ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರಾವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶುವನ್ನೋತಿವಿಸ್ತಿದಾನಂ ವೃದ್ಧಿ.
ಬ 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 ಬ.
ಚೂರ್ ಪತ್ತಿ.
यज्ञेन यज्ञमायजन्त देवास्तानि समुद्रपर्यन्ताय एकरालिति एष श्लोको वीरोऽमृतप्रयेष्टामृतस्य संग्रहे हरिकृष्णस्य कामप्रिय विश्वे देवा सभासदैः। करचरणकृतं वा कायजं कर्मजं वा श्रवणनयनजं वा मानसं वा जय करुणाब्धे श्री महादेव शम्भो जय जय करुणाब्धे श्री महादेव शम्भो जय जय करुणाब्धे श्री महादेव शम्भो।
जय जय गुरुनाथ श्री महादेव शंभो, जय जय गुरुनाथ महादेव शंभो, जय जय गुरुनाथ श्री महादेव शंभो।
तत्पुरुषाय विद्महे।
ಕೋಪ ಕರ್ಲಿಲ್ಲ.
ಕುನಿ ಕೋಪ ಕೆಲಲೆ, ಅದನ್ನ ಕೋಪ ಕೆಲಲೆ, ಕಿತ್ತೆ ಕೋಪ ಕೆಲಲೆ.
ಅದನ್ನು ನನ್ನ ಫ್ರೆಂಡ್ಸ್ ನೈಟ್.
ಆ
ನನ್ನ ಫ್ರೆಂಡ್ಸ್ ನೈಟ್ ಅಸತ್ತು.
तू तुझे फ्रेंड नाही का? तशें कोप गा मी तुझे फ्रेंड ओके. हां, फ्रेंडशिप होय गा. तुझे नाव कशाला?
ಸಮನ್ವಿ.
ನಾನು ಹೇಳಿದ್ದಿಲ್ಲ ನನಗೆ ಹೊಸ ಫ್ರೆಂಡ್ ಸಿಕ್ಕಿದ್ದಾಳೆ ಅಂತ ಹೇಳ್ಕೊಂಡು, ಶಮನ್ವಿ. ಶಮನ್ವಿಗೆ ನಾನು ಇಷ್ಟ ಆದ್ನಾ? ಹಾಂ, ಇಷ್ಟ ಆದ್ನಾ? ನಂಗೆ ಎಂತ ಕೊಡ್ತೀರಾ ಹಾಗಾದರೆ? ನಾನು ಇಷ್ಟ ಆದರೆ ಎಂತ ಕೊಡ್ತೀರಾ?
ಡಾಲ್.
ಡಾಲ್ ಕೊಡ್ತೀರಾ? ಬೇರೆ ಈಗ ಎಂತ ಕೊಡ್ತೀರಾ? ಈಗ ಎಂತ ಕೊಡ್ತೀರಾ ನನಗೆ?
ಚಾಕ್ಲೇಟ್.
ಎಲ್ಲಿ ಉಂಟು ಚಾಕ್ಲೇಟ? ಎಲ್ಲಿ ಉಂಟು? ಹಾಗಾದ್ರೆ ಇಲ್ಲಿ ಪಪ್ಪಿ ಕೊಡಿ, ನಾನು ನಿಮ್ಮ ಬೆಸ್ಟ್ ಫ್ರೆಂಡ್. ಹ್ಞೂ, ಇವತ್ತಿಂದ ನಾನು ಮತ್ತು ಸಮನ್ವಿ ಬೆಸ್ಟ್ ಫ್ರೆಂಡ್.
ಅಂಗಳವನ ಉಪವನ ಉಪವನ ನಿನ್ನಯ ಜ್ಯೋತಿಯ ಅಮೃತದ ಸಿಂಚನ ಮಂಗಲದಾಯಕಿಯೇ ರಂಗನ ನಿಜ ಸತಿಯೇ ಆರತಿ ಬೆಳಗುವೆವು.
ಊಟ ಎಲ್ಲ ಮಾಡಿ ಆಯಿತು, ಮಗು ಜೊತೆ ಫೋಟೋಶೂಟ್ ಕೂಡ ಮಾಡಿ ಆಯಿತು. ಇನ್ನು ನಾನು ಇಲ್ಲಿಂದ ಹೊರಡೋ ಸಮಯ. ಅಣ್ಣನ ಮನೆಯಿಂದ ಇನ್ನು ನನ್ನ ಮನೆಗೆ ಹೋಗಬೇಕು ನಾನು ಸುಳ್ಯಕ್ಕೆ. ಸೊ ಫೈನಲ್ ನಾನು ಚಿಮ್ಮಿಗೆ ಬಾಯ್ ಹೇಳ್ತೀನಿ, ಎಲ್ಲರೂ ಕೂಡ ಇನ್ನು ಬಾಯ್ ಹೇಳಿ ಹೋಗೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಈಗಾಗಲೇ ನೋಡ್ತಾ ಇದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೇನೆ. Thank you, bye bye Chimmi.
Bye.